ಏನು ಸಬ್ಜೆಕ್ಟ್ ಎದ್ರ ಬೇಕು ನೀವು ಕೇಳಿದಾಗ.
sir, yetnal ಉಚ್ಚಾಟನೆ ಸಂಬಂಧಪಟ್ಟಂತೆ.
yetnal ಅವರು ಮೊನ್ನೆ ಇದು ಮಾಡಿದ್ರು ಸರ್, ಅದು ತಮ್ಮ ಫಸ್ಟ್ ರಿಯಾಕ್ಷನ್.
ನೋಡ್ರಿ, yetnal ಉಚ್ಚಾಟನೆ ಕಳೆದ ಒಂದು ತಿಂಗಳ ಗಾಳಿ ಸುದ್ದಿ ನಡೆದಿರ್ತದೆ. ಇದು ನಮಗೆ ಮೊದಲೇ ಸುದ್ದಿತ್ತು. ಯಾಕಂದರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬಡ್ದಿತ್ತು. ಅದು ಇರಲಿ, ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ. ನಾನು ನಿನ್ನೆ ಇಲ್ಲಿದ್ದೆ. ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ TV Gokak ಕ್ಷೇತ್ರ ಸರ್ವೆ ಮಾಡಿ ನಂತರ ನಾನು ಪತ್ರಿಕೆ ಕೇಳೋಕ್ಕೆ ಇಲ್ಲೇ ಬರ್ತಂದಾಗ ನಂಗೆ ಗೊತ್ತಾಯಿತು. ನಂಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ, ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊಂಡು ಮಾತಾಡ್ಬೇಕು. ನಿನ್ನೆ ನಾನು ಯಾರಿಗೂ ಸಿಗಲಿಲ್ಲ. ನಮ್ಮ ನಿಜ ಹೇಳ್ಬೇಕಂದ್ರೆ ರಾಜ್ಯ ಜನತೆ ಬಗ್ಗೆ ಏನೇ ನೋಡಿ ನೀವು ತಿಳಿದಿರ್ಬೇಕು. ನೋಡಿ, yetnal ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು, ಇವತ್ತು ನಮ್ಮ ನಾಯಕರು ಅವರು. ನಾವು ಇದು ಪಕ್ಷ ಯಾಕೆ ನಿರ್ಣಯ ತಗೊಂಡು ನಂಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ. ಪಕ್ಷ ನಮ್ಮ ಎಲ್ಲಕ್ಕಿಂತ ದೊಡ್ಡ ಪಕ್ಷ, ದೊಡ್ಡ ಪಕ್ಷ ನಿರ್ಣಯ ತಗೊಂಡ್ರೆ ಅದು ನೋಡೋಣ, ಯಾಕೆ ತಗೊಂತ ಅನ್ನೋದು ನೋಡ್ಕೊಂಡು ನಾವು ನಾಳೆ ಸಭೆ ಸೇರತ್ತು. yetnal ನಾಳೆ ಬೆಂಗಳೂರು ಬರ್ತಾರೆ. ಇವತ್ತು ಅವರು ಚಿಂಚೋಳಿ ಫ್ಯಾಕ್ಟ್ರಿಯಲ್ಲಿ ಇದ್ದಾರೆ. ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು. ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ. ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ತು ಸಮಿತಿ ಇವತ್ತು ಹೈಕಮಾಂಡ್ಗೆ yetnal ಕಡೆ ಒಂದು ಲೆಟ್ರ್ ಬರೆಸಿ ಇದರ ಪುನರ್ ಪರಿಶೀಲನೆ ಮಾಡಿ ಇದನ್ನು ಉಚ್ಚಾಟನೆ ಹಿಂದೆ ಪಡಿಬೇಕಂತಂದು ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ. ಯಾಕಂದರೆ ಪಕ್ಷದ ನಾವು ದೊಡ್ಡವರಲ್ಲ, ಪಕ್ಷ ಏನೋ ಏನೋ ತಪ್ಪು ಇರ್ಬೋದು ಅಥವಾ ಏನೋ ನಮ್ಮ ಕಡೆ ನುಣ್ಣೆ ಇರ್ಬೋದು, ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು yetnal ಅವ್ರಿಗೆ ನಾವು ಮನವಿ ಮಾಡ್ಕೋತೀವಿ. ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೋತೀವಿ. ಮತ್ತು ಇದು ಆಗಬಾರ್ದಾಗಿತ್ತು, ನಮಗೂ ಒಂದು ಮನಸ್ಸಿಗೆ ನೋವಾಗಿದೆ. ಯಾಕಂದ್ರೆ ದೊಡ್ಡ ಸಮುದಾಯದ ನಾಯಕರಿರೋದ್ರಿಂದ ಪಕ್ಷಕ್ಕೆ ಉಪಯೋಗ ಮಾಡ್ಕೋಬೇಕು. ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗೈತೆ ಅಥವಾ ಏನಾಯ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉಚ್ಚಾರ ಹಿಂದೆ ಪಡೆದ ನನಗೆ ಪೂರ್ಣ ಪ್ರಮಾಣ ವಿಶ್ವಾಸ ಇದೆ.
ಅಲ್ಲ, ವ್ಯವಸ್ಥೆ ವಿರುದ್ಧ ಅವರು ಧ್ವನಿ ಎತ್ತಿದ್ದೆ, ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದ್ದೆ ತಪ್ಪಾಯ್ತಾ ಅಂತ.
ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, bjp ವಿರುದ್ಧ ಅನೇಕ ಸರಿ ಮಾತಾಡಿದ್ರು. ಆ ನಿಟ್ಟಿನಲ್ಲಿ ಅವ್ನ ಯಾಕೆ ಸಸ್ಪೆಂಡ್ ಮಾಡ್ಲಿಲ್ಲ, ಇವ್ನ ಯಾಕೆ ಸಸ್ಪೆಂಡ್ ಮಾಡ್ಲಿಲ್ಲ?
ನೋಡಿ, ಭಾಳ ಪ್ರೀತಿ ಇದ್ದ ಮನುಷ್ಯ ಮೇಲೆ, ಪ್ರೀತಿ ಇದ್ದಾರ ಮೇಲೆ ಆ್ಯಕ್ಷನ್ ತಗೋತಾರೆ. ಪ್ರೀತಿ ಇದ್ದಾರ ಮೇಲೆ ಯಾರು ಬೇಡ ಹೊರಗುಲ್ಲ ಅನ್ನೋರು ಕೇರ್ ಮಾಡೋದಿಲ್ಲ.
ಸರ್, ಅಂದ್ರೆ ಬೇರೆ ಬೇರೆ ಸ್ಟೇಜ್ ಮೇಲೆ ವಿಜೇಂದ್ರ ಅವರು, ಯಡಿಯೂರಪ್ಪ ಅವರು ಓಪನ್ ಆಗಿ ಬೈದಾರ ಸರ್.
ನಾನು ಬೇದ್ದನು, ನಾನು ಬೇದನು.
ಪಾರ್ಟಿ ಅದೇ ಸರ್, ಈಗ you will also face action,
ಅದೇನಿಲ್ಲ ನೋಡಿ, ಇದು ಈಗ
Sir, ಮೂಲ ಕಾರಣ ಅದೇನಾ ಅಥವಾ ಮತ್ತೆ ಬೇರೆ ಅದೇನಾ?
you will also face action.
ನಾವು ಹಿಂದಿನ ಹಂಗ ಹಿಂಗ ಮಾಡೋದು, ನಾವು ಹಿಂದೆ ಮಾತ್ರ ಪ್ರತಿಯೊಂದು ಶಬ್ದಕ್ಕೂ ಇವತ್ತು ನಮ್ಮ ಬದ್ಧದನೆ ಆತು, ಇವತ್ತು ಬೇಡ ಅದು. ನಾವು ಇದೇ ಇಲ್ಲ, yetnal ನಾವು ಹೈಕಮಾಂಡ್ ಮನವಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಪಡ್ಕೊಂಡು ಮನವಿ ಮಾಡೋಕೆ ಎಲ್ಲರೂ ಕೂಡ ಮನವಿ ಮಾಡ್ಕೋ.
Party leadership ಬೈದಾರ ಸರ್, ಸರ್ ಪಾರ್ಟಿ ಲೀಡರ್ಶಿಪ್ ನೀವು
ಆ ಮಾತೆ ಅವರಿಗೆ ಮುಳುವಾಯ್ತ ಅಂತ.
ನೀವು ತಗೊಂಡು ಹೋಗ್ತೀರಾ?
ಬೈದ್ರಂತೆ.
ನಿಯೋಗ ತಗೊಂಡೇನು ಹೋಗೋ ಚಾನ್ಸ್
ನಿಯೋಗಿಲ್ಲ. ನಾವು ನಿನ್ನೆಲ್ಲ ನಾವು ಕೆಲವೊಂದು ವಿಷಯ ಅದು ನಿನ್ನೆ ರಾತ್ರಿನೇ ಮಾತಾಡಿದ್ದೀನಿ. ಅದೇನಂತದಲ್ಲ, ನಮ್ಮ ಅತಿ ಶೀಘ್ರದಲ್ಲೇ ಇದು ಬಗೆಹರಿದು ಮತ್ತು ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ಯಥಾಸ್ಥಿತಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಹೋಗೋದು ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮ್ಗೆ ವಿಶ್ವಾಸ ಇದೆ, ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ, ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ.
ಯಥಾಸ್ಥಿತಿ.
ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಗೊಂದಲ ಬಗೆಹರ್ತೈತೆ ಅಂತ ಇದೆ.
ಸರ್, ಇದು ಒಂದೇ ಕಾರಣ ಮತ್ತು ಬೇರೆ ಕಾರಣ ಮತ್ತೆ ಏನು ಇದೆಯಾ ಇದ್ರದ್ದು?
ಇಲ್ಲ, ನಮ್ಮನ್ನು ಸಹ ಏನಂತ ಅಂತ ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ. ನಾವು ಚರ್ಚೆ ಮಾಡಬೇಕು, ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು. ನಾವು BJPಲಿ ಮುಂದುವರ yetnal ಆಯ್ತು, Ramesh jarkiholi ನಮ್ಮ ಟೀಮ್ ಆಯ್ತು.
ಅಂದ್ರೆ bjp ಬಿಡೋ ಪ್ರಶ್ನೆನೇ ಇಲ್ಲ.
bjp ಪ್ರಶ್ನೆ ಇಲ್ಲ. ನಾವು BJPಯಲ್ಲೇ ಇದ್ದು BJPನ 28ಕ್ಕೆ ಎಲೆಕ್ಷನ್ ಆಗಿತ್ತು, ಅದಕ್ಕೆ ಮೊದಲಾಕೈತು. ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ 120 ಸೀಟ್ ತರಲಿಕ್ಕೆ ಯಾವ್ದು ಬೇಕು ಆ ಥರ ನಾವು ದುಡಿತೇವೆ. ನಾವು ಏನೂ ಗೊಂದಲಿಲ್ಲ, ಇದೇನಂಥದ್ದು ಸಮಸ್ಯೆ ಇಲ್ಲ. ಏನೋ ಕೆಟ್ಟ ಗಳಿಗೆ ಅದು ಯಾಕಂದ್ರೆ ಸೂರ್ಯ ಕ್ಷೇತ್ರ ಗ್ರಹಣ ಇರ್ತೈತೆ, ಗ್ರಹಣ 100%
ನಂಬಿಕೆ ಇದೆ ಸರ್.
ಹೈಕಮಾಂಡ್ ಮೇಲೆ ಭರವಸೆ ಇದೆಯಾ ಸರ್?
ಹೈಕಮಾಂಡ್ 100ಕ್ಕೆ ನಿನ್ನೆ ಮಾತಾಡಿದೆ ನಾನು.
ಸರ್, ಹೈಕಮಾಂಡ್ ನಿಮ್
ಅದು ರಿವೋಕ್ ಆಗ್ಬೋದು ಅಂತೇಳಿ, ರಿವೋಕ್ ಆಗ್ಬೋದು ಅಂತೇಳಿ.
ರಿವೋಕ್ 100% ರಿವೋಕ್ ಆಗ್ತದೆ. ನನಗೆ ಪೂರ್ಣ ವಿಶ್ವಾಸ ಇದೆ.
ಸರ್, ಈ ಉಚ್ಚಾಟನೆಯಲ್ಲಿ ಯಾರು ಕೈವಾಡ ಇರ್ಬೋದು?
ಯಾಕೆ ಆಡ್ತಿರ್ಲಿ ಏನಿರಲಿ ಅದನ್ನ ದೊಡ್ಡ ವಿಷಯ ಅಲ್ಲ. ಅದು ಈಗ ಹೇಳುವುದಿಲ್ಲ. ಇವತ್ತು ಒಂದೇ ಬಹುಶಃ yetnal ಸಂಬಂಧ ನಾವು ಪ್ರೆಸ್ ಕಮಿಟಿ ಕರ್ತಾನೆ. ಯಾಕಂದ್ರೆ ನೀವು ಒಂಟಿ ಆದರೂ ಆದ್ರೂ ಎಲ್ಲ ಇಲ್ಲ, ನಾವೆಲ್ಲರೂ ಗಟ್ಟಿ. ಅದು yetnal ಬೆನ್ನಿಂದ yetnal ಪರವಾಗಿ ನಾವೆಲ್ಲ ಮಾತ್ರ ಮನೆ ಒಳಗೆ ಭಾರತೀಯ ಜನತಾ ಪಕ್ಷ ಮುಂದುವರಿತೀವಿ.
ಸರ್, ನಿನ್ನೆ ಆರ್ಡರ್ ಆದ ನಂತರ, ಸರ್
ಹೈಕಮಾಂಡ್ ನಿಮ್ ಜೊತೆ ಸರ್,
ಬಿಜೆಪಿಯಲ್ಲಿ
ನಿನ್ನೆ ಆರ್ಡರ್ ಆದ ನಂತರ ನೀವೇನು ಹೈಕಮಾಂಡ್ ಜೊತೆ ಮಾತಾಡಿಲ್ಲ ಅಂತ ಹೇಳಿ.
ನೀನು ಮಾತಾಡೋದು
ಈ ನಿರ್ಧಾರ ಕೈಗೊಳ್ಳುವ ಮುಂಚೆ ಹೈಕಮಾಂಡ್ ನಿಮ್ ಜೊತೆ
ಸರ್, ಬಿಜೆಪಿಯಲ್ಲಿ ಹಿಂದೂರಾದ
ಮಾತಾಡಿದ ನೋಡ್ರಿ, ಮಾತಾಡಿದೆ, ನಿನ್ನೆ ಮಾತಾಡಿದ್ದೀನಿ.
ಮಾತಾಡಿದ್ರ?
ಅವರೇ ನಾನು ಫೋನ್ ಮಾಡಿದೆ, ಎತ್ತರಿಕಿಲ್ಲ ಮೆಸೇಜ್ ಹಾಕಿದ್ರು. ರಾತ್ರಿ 11 ಗಂಟೆಗೆ ಬಂತು ಫೋನು. ಪ್ರಮುಖ ನಾಯಕರು ಟಾಪ್ 10 ಇದ್ದರೆ ಅವ್ರದ್ದು ಫೋನ್ ಬಂತು. ನಾನು ಮಾತಾಡಿದೆ, ಎಲ್ಲಿ ತಪ್ಪಿದೆ ನನಗೆ ಗೊತ್ತಾಯ್ತು. ಮಾಧ್ಯಮದ ಮನುಷ್ಯ ತಪ್ಪಿರ್ತವೆ. ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಕೆ ಮಾಡಿ yetnal ಲೆಟರ್ ಕೊಡಿಸ್ತೇವೆ. ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ. ನೀವು ಏನಪ್ಪ ಏನು ಮಾತಾಡಬೇಡಿ, ಈಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದ ದುಡ್ತಾರೆ ಅವರು, ಸ್ವಾರ್ಥದ ದುಡ್ತಾರೆ yetnal ಅವರು. ಅವ್ರಿಗೆ ನೋವಾಗಿರ್ತದೆ. ಈ ನೋವಿನಲ್ಲಿ ಏನು ಮಾತಾಡ್ಬೇಡ. ಈಗ ನೀವು ನನಗೆ ಭೇಟಿ ಇಲ್ಲ, ಕುಮಾರ್ ಬಂಗಾರ ಮಾತಾಡೋದು, ನಾ ಮಾತಾಡಿಲ್ಲ, ಕುಮಾರ್ ಬಂಗಾರ ಮಾತಾಡ್ತಾರೆ. ನಾಳೆ ಇವತ್ತು ರಾತ್ರಿ ಬರ್ತಾರೆ. ನೋವಾದಾಗ ಸಹಿತ ಪಕ್ಷದ ವಿರುದ್ಧ ಏನು ಮಾತಾಡ್ಬೇಡಪ್ಪ, ಪಕ್ಷ ನಾವು ಪಕ್ಷ ತಂದೆ ತಾಯಿ ಇದ್ದಂಗೆ ನಾವು ಪಕ್ಷದ ಮುಂದುವರಿತೇವೆ, ಭಾರತೀಯ ಜನತಾ ಪಕ್ಷ ಕಟ್ತೇವೆ.
ಸರ್, ಈಗಿನ ರಾಜ್ಯಾಧ್ಯಕ್ಷ ಅಂತ
ಸರ್, ಈಗ
ಸರ್,
ಏನು ವಿಜೇಂದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಪ್ರಧಾನಮಂತ್ರಿಗಳು ಹೇಳ್ತಾರೆ
ಯಾಕಂದ್ರೆ ಮೊದಲಿಂದ ನೀವು ವಿರೋಧಿಸ್ಕೊತ ಬಂದಿದ್ದಾರೆ, ಈ ಟೈಮ್ ವಿರೋಧಿಸ್ತಾರ, ಅವರೇ ರಾಜ್ಯಾಧ್ಯಕ್ಷ ಮುಂದಾಗ್ಲಿ ಅಂತ ಹೇಳಿ ಬಯಸ್ತಾರ ಅಂತೇಳಿ.
ನಾ ಈಗ ನಾನು ಸದ್ಯಕ್ಕೆ ದಯವಿಟ್ಟು ನಾನು belagavi ದಾಗ ಪ್ರೆಸ್ ಮೀಟ್ ಆಗ್ಬಿಡ್ತೇನೆ, ನಿಮ್ಮ ಮೇಲೆ ವಿಶ್ವಾಸ ಮಾಡ್ತೇನೆ, ಬೆಂಗಳೂರು ಮಾಡೋದಿಲ್ಲ. ದಯವಿಟ್ಟು ಕಾಂಟ್ರವರ್ಸಿ ಮಾತಾಡಬೇಡಿ.
ಸರ್, ಈಗ
ಇದೇ ಒಂದೇ ಮಾತು, ಒಂದು ಪ್ರತಿ ಹಿಂದಿನ ಎಲ್ಲ ಪ್ರತಿಯೊಂದು ಶಬ್ದನ ಬದ್ಧ ಅಂತ ತಿಳ್ಕೊಬೇಕು ನೀವು.
ಕುಟುಂಬ ರಾಜಕಾರಣ ಇತ್ತು ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಸರ್, ಕುಟುಂಬ ರಾಜಕಾರಣ ಇತ್ತು.
ಅದೆಲ್ಲ ನೋಡಿ, ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಇದ್ರೂ ಸಹಿತ ಒಂದು ಸಣ್ಣ ವಿಷಯದ ನಮ್ಗೆ ಆಗೋದಿಲ್ಲ. ಅದೇ ಇರ್ಬೇಕು. ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಬಂದಾಗ ಒಳ್ಳೆ ನಿರ್ಣಯ ತಗೊಂಡ್ರೆ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡ್ತದೆ ನಂಗೆ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ದಯವಿಟ್ಟು ನಾವು belagavi ಪತ್ರಿಕೆ ಮೇಲೆ ವಿಶ್ವಾಸ ಇದ್ದ ಕಾರಣ ಕರೆದಿದ್ದೀನಿ, ಕಾಂಟ್ರವರ್ಸಿ ಮಾಡಬೇಡಿ. ನಾವು ಪುನರ್ ಪರಿಶೀಲನೆ ಮಾಡಿ ಉಚ್ಚಾಟನೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸಕ್ಕೆ ಮನವಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದರಲ್ಲಿ 100ಕ್ಕೆ ಮೆಸೇಜ್ ಇದ್ದು ದಯವಿಟ್ಟು ಇದ್ರ ಹೆಚ್ಚು ದಯವಿಟ್ಟು
ನಾಳೆ ಎಲ್ಲಿ ಸಭೆ
ಯಾವ
ನಾ ಸೇರ್ತೀನಿ ಸರ್,
ಸರ್,
ನಾಳೆ.
ಎಲ್ಲರೂ ಸೇಮ್.
yetnal ಅವರು ಬೋಲ್ಡ್ ಆಗಿದ್ದಾರ, ರನ್ಔಟ್ ಆಗಿದ್ದಾರ ಅಥವಾ ಮ್ಯಾಚ್ ಫಿಕ್ಸಿಂಗ್ ನಿಂದ ಔಟ್ ಆಗಿದ್ದಾರೆ?
ದಯವಿಟ್ಟು ಏನು ಬೇಡ, ಮತ್ತೆ ಇನ್ನು 10 ದಿವಸ ಬಿಟ್ಟು ಮಾತಾಡ್ತೇನೆ ನಾನು.
ಸರ್,
ಸರ್,
ಸರ್, ನಾಳೆ
ಉಚ್ಚಾಟನೆ ಮಾಡಿದ್ದು ಥರ್ಡ್ ಟೈಮ್ ಸರ್.
ಸರ್, ನಾಳೆ ಮೀಟಿಂಗ್ ಎಲ್ಲಿ ಸೇರ್ತೀರಿ? ಎಷ್ಟು ಜನ ಸೇರ್ತಾರೆ ನಿಮ್ಮವರು?
ಎಲ್ಲರೂ ನಮ್ದೆಲ್ಲ ಟೀಮ್ ಮತ್ತೆ
ನಾಳೆ ಸಭೆ.
ಎಲ್ಲಿ ಸೇರ್ತೀರಾ ಸಭೆಯಲ್ಲಿ?
ನಾವು ಸೇರ್ತೀವಿ. ಅಲ್ಲಿ ಕುಮಾರ್ ಮಗಳ ಮನೆ ಸೇರ್ಬೋದು, ಮತ್ತೆ ಎಲ್ಲರೂ ಅಂತ ಬೇಡಪ್ಪ ಈ ಸದ್ಯ ಕುಮಾರ ಪದೇ ಪದೇ ಬೇರೆ ಕೈಲೇ ಶಿಫ್ಟ್ ಆಗೋದು.
ಸರ್,
ಯಾಕೆ ಟೈಮ್ ಮುಂಜಾನೆ 11 ನಂತರ.
ಎಷ್ಟು ಗಂಟೆಗೆ ಟೈಮ್ ಫಿಕ್ಸ್ ಆಗಿದೆ ಸರ್?
ಅವರು ಉಚ್ಚಾಟನೆ ಮಾಡಿದ್ದೆ ಥರ್ಡ್ ಟೈಮ್ ಸರ್. ಎರಡ್ ಸಲ ತಗೊಂಡಾರ 2019.
ಈ ಸಲ ನಮ್ಗೆ ಗೊತ್ತಿದ್ದು ಫಸ್ಟ್ ಟೈಮ್. ನಾವೆಲ್ಲ ಕೂಡ ಟೀಮ್ ಕಟ್ಟಿದ್ವಿ. ನಾವು ಒಳ್ಳೆ ಒಂದು ಪಕ್ಷದ ವೇದಿಕೆಯಲ್ಲಿ ಕೆಲಸ ಮಾಡಿದ್ವಿ. ಏನೋ ನಾವು ನಮ್ಮ ತಪ್ಪು ತಡೆಯಿದ್ರೆ ಸರಿ ಹೈಕಮಾಂಡ್ ಮನವರಿಕೆ ಮಾಡಿ ಸರಿಪಡಿಸುತ್ತೆ ನಾವು.
ಸರ್, ಈಗ ನೀವು ಹೈಕಮಾಂಡ್ ಜೋಡಿ
ಸರ್, ವಕ್ಫ್ ವಿಚಾರದಲ್ಲಿ ನೀವು ಬಹಳಷ್ಟು ಗಟ್ಟಿಯಾಗಿ ಧ್ವನಿ ಎತ್ತಿ ರಾಜ್ಯಾದ್ಯಂತ ಒಂದು ಸಂಚಲನ ಮೂಡಿಸಿದ್ರಿ.
ಅದೆಲ್ಲ ಬೇರೆ
ಇದು ಕೂಡ ವಿರೋಧಿ ಬಣಕ್ಕೆ ಏನಾದ್ರು ಸಹಿಸ್ಕೊಳಕ್ ಆಗ್ಲಿಲ್ಲ.
ನೋಡ್ರಿ, ಅದು ಏನೇ ಇರಲಿ ವಿರೋಧ ಬಣ್ಣನು ಪಕ್ಕ ನಾವು ಇವ್ರ ಸ್ಟೇಟ್ನ ಮಾತಾಡ್ತಿಲ್ಲ, ರಾಷ್ಟ್ರೀಯ ಮಟ್ಟದ ಮಾತಾಡ್ತೇನೆ. ರಾಷ್ಟ್ರೀಯ ಮಟ್ಟದ ನಾಯಕರು ಮಾತಾಡಿದ್ದೀನಿ. ರಾಷ್ಟ್ರೀಯ ಮಟ್ಟದ ನಾಯಕರ ಮೇಲೆ ವಿಶ್ವಾಸ ಇದೆ. yetnal ಅವರು ಪುನರ್ BJP ಗಟ್ಟಿಯಾಗಿರ್ತಾರೆ, ಪಕ್ಷ ಕಟ್ತೀವಿ ನಾವು.
ವಿಜೇಂದ್ರ ಕೂಡ ಬಹಳ ಬಹಳ ದುರದೃಷ್ಟಕರ ಮತ್ತು ನನಗೆ ಬಹಳ ದುಃಖ ಆಗಿದೆ ಅಂದಾರ ಸರ್.
ಸರ್, ರೆಸ್ಪಾನ್ಸ್ ಹೆಂಗಿದೆ ಸರ್? ರೆಸ್ಪಾನ್ಸ್ ಹೆಂಗಿದೆ
ಅದು ವಿಜೇಂದ್ರ, ನಾ ಇವತ್ತು ವಿಜೇಂದ್ರ ಬಗ್ಗೆ ಮಾತಾಡಬೇಡ್ರಿ.
ಏನು ನಿಜನಾ?
ನಾ ಮೊದಲು ಇದೇ ಫಸ್ಟ್ ಸ್ಟಾರ್ಟಿಂಗ್ ಅದನ್ನ ಹಿಂದಿನ ಮಾತೆ ಪತ್ತು ಶಬ್ದ ಬರ್ತದ್ರೆ ಮುಂದೆ ಮಾತಾಡೋದು ದಯವಿಟ್ಟು. Thank you sir.
ಸರಿ, ಹೈಕಮಾಂಡ್ದವ್ರ ರೆಸ್ಪಾನ್ಸ್ ಹೆಂಗ್ ಮಾಡಿದ್? ನೀವು ಮಾತಾಡಿದಿರಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ ಅಂತ.
ಅದು ಹೇಳ್ಬೇಕು, ಅದು ಹಂಗೆ ಹೇಳ್ತಾರೆ, ಟಿವಿ ಮುಂದೆ ಹೇಳ್ತಾರೆ, ಟಿವಿ ಮುಂದೆ ಹೇಳ್ತಾರೆ.
ಅಲ್ಲ, ನಿರ್ಧಾರ ಕೈಗೊಳ್ಳೋ ಮುಂಚೆ ಏನ್ ಹೈಕಮಾಂಡ್ ನಿಮ್ ಜೊತೆ ಮಾತಾಡಿದ್ರ ಸರ್?
ಸರ.
ಇಲ್ಲ ಇಲ್ಲ, ನಾ ಮಾತಾಡಿ ನೋಡ್ರಿ, ನಮಗೂ ಸ್ವಲ್ಪ ಸಂಶಯ ಇತ್ತು, ನಿರೀಕ್ಷೆ ಒಂದು ತಿಂಗಳಿಂದ ನಡೆದಿದೆ ನಿರೀಕ್ಷೆ ಇತ್ತು.
ಸರ್, ನಿಮ್ಮ ನಿರೀಕ್ಷೆ ಇರ್ತಾ ಇದೆ ನಿಮಗೆ?
ಬಟ್ ಬಹುಶಃ ತಡೆ ಹಿಡಿಬೋದಿತ್ತು, ಏನೋ ದುರ್ದೈವ ಆಗಿದೆ. ಸರಿ, ಇಂಥ ಕೂತಾರೆ 100
ಅಲ್ಲ, ನಿಮ್ಮ ವಿರೋಧಿ ಬಣ ಇದರಲ್ಲಿ ಯಶಸ್ವಿ ಆಗಿದೆ.
ವಿರೋಧಿ ಮನೆಗೆ ವಿರೋಧಿ ಮನೆ ಸಂಬಂಧ ಇಲ್ಲ. ವಿರೋಧಿ ಮನೆಗೂ ಅವ್ರಿಗೂ ಎಚ್ಚರಿಕೆ ಅಂಟಿದ್ವು.
ಬಹಳಷ್ಟು ಕಡೆ ವಿಜೇಂದ್ರ ಮೇಲ್ಗೈ ಅಂತ ಬರಿತಾ ಇದ್ದಾರಲ್ಲ ಸರ್.
ಅವ್ರಿಗೆ ಬರ್ಲಿ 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 ಬರ್ಲಿಕ್ಕೆ ಬರ್ಲಿ
ಇಲ್ಲ, ಅವ್ರಿಗೆ ಮೊದಲು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ರು ಸರ್, ಬಟ್ ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ ಅಂದ್ಮೇಲೆ.
ನೋಡ್ರಿ. ಈಗ ಒಂದ ಪದೇ ಪದೇ ಹೇಳ್ತಿಲ್ಲ, ದಯವಿಟ್ಟು belagavi ಪತ್ರಕರ್ತ ಮಿತ್ರರೇ, ದಯವಿಟ್ಟು ಈ ಕಾಂಟ್ರವರ್ಸಿ ಮಾಡಬೇಡಿ. yetnal ಅವರು ಪುನರ್ ಹೊಳ್ಳಿ BJP ಬರ್ತಾರೆ.